ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಮಿಂಚಿದ bethamangalaದ ಗ್ರಾಮೀಣ_ಪದವಿ_ಪೂರ್ವ ಕಾಲೇಜಿಗೆ ಚಾಂಪಿಯನ್ ಪಟ್ಟ. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಶೂಟ್ ಕೊಡುಗೆ ನೀಡಿದ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್. ಇತ್ತೀಚೆಗೆ ನಡೆದ ಪಿಯು ವಿಭಾಗದ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ bethamangalaದ ಗ್ರಾಮೀಣ_ಪದವಿ_ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಅತಿ ಹೆಚ್ಚು ಸ್ಪರ್ಧೆಗಳಲ್ಲಿ ವಿಜೇತರಾಗುವ ಮೂಲಕ ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದು, ವಿವಿಧ ಕ್ರೀಡೆಗಳಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗುವ ಮೂಲಕ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಕಾಲೇಜು ಆಡಳಿತ ಮಂಡಳಿಯಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ರಾಜ್ಯ ಮಟ್ಟದಲ್ಲೂ ಕೂಡ ಉತ್ತಮ ಪ್ರದರ್ಶನ ನೀಡಿ ವಿಜೇತರಾಗುವಂತೆ ಶುಭ ಕೋರಲಾಯಿತು. ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಉತ್ತಮ ಪ್ರದರ್ಶನ ನೀಡಿದ ಗ್ರಾಮೀಣ_ಪದವಿ_ಪೂರ್ವ ಕಾಲೇಜಿನ ಬಾಲಕಿಯರು ಖೋಖೋ, ವಾಲಿಬಾಲ್, ಫ್ಲೋರ್ಬಾಲ್ನಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದು, ಬಾಲಕರು ಖೋಖೋ, ಥ್ರೋಬಾಲ್ ಮತ್ತು ವಾಟರ್ ಬಾಲ್ನಲ್ಲಿ ಪ್ರಥಮ ಸ್ಥಾನ ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಮೇಲಾಟಗಳಲ್ಲಿ 400 ಮೀಟರ್ ಹರ್ಡಲ್ಸ್, 800 ಮತ್ತು 3000 ಮೀಟರ್ ಓಟದಲ್ಲಿ ಶ್ರೀವಿದ್ಯಾ, 5000 ಮೀಟರ್ ಓಟದಲ್ಲಿ ತನುಷಾ, 110 ಹರ್ಡಲ್ಸ್ನಲ್ಲಿ ದೀಪ್ತಿ, 400 ಮೀಟರ್ ರಿಲೇಯಲ್ಲಿ ಬಾಲಕರು, 400 ಮೀಟರ್ ಹರ್ಡಲ್ಸ್ನಲ್ಲಿ ಗಂಗಾಧರ್ ಪ್ರಥಮ ಸ್ಥಾನ ಪಡೆಯುವ ಮೂಲಕ ವೈಯಕ್ತಿಕ ವಿಭಾಗದಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ಶ್ರೀವಿದ್ಯಾ ಎಂಬ ವಿದ್ಯಾರ್ಥಿನಿಯು 400 ಮೀಟರ್ ಹರ್ಡಲ್ಸ್, 800 ಮೀಟರ್ ಓಟ, 3000 ಮೀಟರ್ ಓಟ ಹಾಗೂ 400 ಮೀಟರ್ ರಿಲೇನಲ್ಲಿ ಪ್ರಥಮ ಸ್ಥಾನ ಪಡೆಯುವ ಮೂಲಕ ಒಟ್ಟಾರೆಯಾಗಿ ಅತಿ ಹೆಚ್ಚು ಪದಕಗಳನ್ನು ಪಡೆದು ವೈಯಕ್ತಿಕ ಚಾಂಪಿಯನ್ ಆಗಿ ಪ್ರಶಸ್ತಿಯನ್ನ ಪಡೆದಿದ್ದಾಳೆ. ಒಟ್ಟಾರೆಯಾಗಿ ಗ್ರಾಮೀಣ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಜಿಲ್ಲಾ ಮಟ್ಟದ ಕ್ರೀಡಾಕೂಟಗಳಲ್ಲಿ 63 ಅಂಕಗಳನ್ನು ಗಳಿಸುವ ಮೂಲಕ ಕ್ರೀಡಾಕೂಟಕ್ಕೆ ಚಾಂಪಿಯನ್ ಪಟ್ಟವನ್ನ ಪಡೆದಿದೆ. ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನ ಅಭಿನಂದಿಸಿ ಮಾತನಾಡಿದ ಶಾಲಾ ಕಾರ್ಯದರ್ಶಿ ಆಮು ಲಕ್ಷ್ಮೀನಾರಾಯಣ್, ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿರುವ ವಿದ್ಯಾರ್ಥಿಗಳಿಗೆ ಉತ್ತೇಜನ ನೀಡುವುದರ ಜೊತೆಗೆ ಟ್ರ್ಯಾಕ್ ಶೂಟ್ ಅನ್ನ ಕೊಡುಗೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಪದವಿ ಕಾಲೇಜಿನ ಶ್ರೀಮತಿ ವಿಜೇಂದ್ರ, ಪಿಯು ಕಾಲೇಜು ಪ್ರಾಂಶುಪಾಲರಾದ ಮಲ್ಲಿಕಾರ್ಜುನ್, ಕೋಶಾಧಿಕಾರಿ ಪ್ರಭಾಕರ್, ಹಿರಿಯ ಪತ್ರಕರ್ತರು ಶ್ರೀನಿವಾಸ ಮೂರ್ತಿ ಸೇರಿದಂತೆ ಇತರೆ ಉಪನ್ಯಾಸಕರು, ಸಹಶಿಕ್ಷಕರು ಹಾಗೂ ಕ್ರೀಡಾಪಟುಗಳು ಇದ್ದರು.
ಚಾಂಪಿಯನ್ಸ್ ಆಗಿರೋದು ಭಾರಿ ಸಂತೋಷದಾಯಕವಾದ ಸಂಗತಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ಮಕ್ಕಳು ಕೂಡ ಯಾರು ಆ ಒಂದು ಪದವಿಗೆ ಅರ್ಹರಾಗಿರ್ತಾರೆ ನಮ್ಮ ಮಕ್ಕಳು, ಅವ್ರಿಗೆಲ್ರಿಗೂ ಕೂಡ ನಮ್ಮ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನ ಅವರಿಗೆ ಮೊದಲಾಗಿ ಅರ್ಪಣೆ ಮಾಡ್ತೇವೆ. ಅದ್ರ ಜೊತೆಗೆ ಶುಕ್ರವಾರ ಬರ್ತೀವಿ, ಇದು ಸ್ಪೋರ್ಟ್ಸ್ ಮೀಟಿಂಗ್ ಆಯ್ತು. ಶುಕ್ರವಾರ ಚನ್ನಪಟ್ಟಣದಲ್ಲಿ ವಾಲಿಬಾಲ್ ಇದೆ, ಕನಕಪುರದಲ್ಲಿ. ಅಲ್ಲಿಗೆ ನಮ್ಮ ಮಕ್ಕಳು ಹೋಗ್ತಾ ಇದ್ದಾರೆ. ಅವರಿಗೆ ನೀವು ಎಲ್ಲರೂ ನಾವೆಲ್ಲರೂ ಕೂಡ ಶುಭ ಕೋರೋಣ. ಅವರು ರಾಜ್ಯ ಮಟ್ಟದಲ್ಲಿ ಕೂಡ ಗೆಲ್ಲಲೇ ಅಂತ ಹೇಳಿ ನಾವು ಆಶಿಸೋಣ. ಅದೇ ರೀತಿಯಾಗಿ ಎಲ್ಲಾ ಮಕ್ಕಳಿಗೂ ಕೂಡ ಗ್ರಾಮೀಣ ವಿದ್ಯಾಸಂಸ್ಥೆ ವತಿಯಿಂದ ಟ್ರ್ಯಾಕ್ ಸೂಟ್ ಅನ್ನ ಕೊಟ್ಟು ಅವರು ಸಂತೋಷವಾಗಿ ರಾಜ್ಯಮಟ್ಟದಲ್ಲಿ ಕೂಡ ಗೆದ್ದು ಬರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಮತಿ ವಿಜೇಂದ್ರ, Rural PU college, Bethamangala. ಇವತ್ತು ಕಾಲೇಜ್ ಹೆಸರೇಳಲಿಕ್ಕೆ ಬಹಳ ಖುಷಿ ಆಗತ್ತೆ. ಇವತ್ತು ನಮ್ಮ ಕಾಲೇಜ್ ಸ್ಪೋರ್ಟ್ಸ್ ಜರ್ನಿಯಲ್ಲಿ ಬಹಳಷ್ಟು ಮುಂದುವರೆದಿದೆ ಅಂತ ಹೇಳ್ಬೋದು. Because ಕಳೆದ ಒಂದು ತಿಂಗಳ ಹಿಂದೆ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ನಡೆಯುತ್ತೆ. ಸೊ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಅಲ್ಲಿ ನಮ್ಮ ಮಕ್ಕಳು ಫಸ್ಟ್ ಪ್ಲೇಸ್ ನ ತಗೊಂಡು ಡಿಸ್ಟ್ರಿಕ್ಟ್ ಲೆವೆಲ್ ನ ರೆಪ್ರೆಸೆಂಟ್ ಮಾಡ್ತಾರೆ. ಕಳೆದ 4 ದಿವಸಗಳಿಂದ ವಾಲಿಬಾಲ್ ಆಗ್ಲಿ, ಥ್ರೋಬಾಲ್ ಆಗ್ಲಿ, ಖೋಖೋ ಹಾಗೆ ಅಥ್ಲೆಟಿಕ್ಸ್ ಅಲ್ಲಿ ನಮ್ಮ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿ ಫಸ್ಟ್ ಪ್ಲೇಸ್ ಜೊತೆಗೆ ಕೋಲಾರ ಡಿಸ್ಟ್ರಿಕ್ಟ್ ನ ಚಾಂಪಿಯನ್ಶಿಪ್ ಕೂಡ ಆಗಿರ್ತಾರೆ. ಸೊ ಈಗ ಡಿಸ್ಟ್ರಿಕ್ಟ್ ಲೆವೆಲ್ ಇಂದ ಅವರು ಸ್ಟೇಟ್ ಲೆವೆಲ್ ನ ರೆಪ್ರೆಸೆಂಟ್ ಮಾಡ್ತಾ ಇರ್ತಾರೆ. ಸೊ ಈ ಒಂದು ಸ್ಪೋರ್ಟ್ಸ್ ಜರ್ನಿಯಲ್ಲಿ ಅವರಿಗೆ ಪ್ರೋತ್ಸಾಹ ಕೊಟ್ಟಂತ ನಮ್ಮ ಪ್ರಿನ್ಸಿಪಲ್ ಆದಂತ ಮಲ್ಲಿಕಾರ್ಜುನ್ ಸರ್ ಇರ್ಬೋದು, ಹಾಗೆ ಕೋಚಸ್ ಆದಂತ ಪ್ರಭಾಕರ್ ಸರ್ ಆಗ್ಲಿ, ರಾಹುಲ್ ಆಗ್ಲಿ, ಸರೇಶ್ ಆಗ್ಲಿ, ಅವರೆಲ್ಲಾ ಒಂದು ಟೀಮ್ ಮೇಟ್ಸ್ಗೆ ಬಹಳಷ್ಟು ಖುಷಿ ಆಗತ್ತೆ. ಅವ್ರಿಗೆ ತುಂಬಾ ಹೃದಯವಾದ ಒಂದು ಧನ್ಯವಾದಗಳು ಕೂಡ ಹೇಳ್ಬೇಕು ಅನ್ಸುತ್ತೆ. ಸೊ ಅದಲ್ದಿರ ನಮ್ಮ ಒಂದು ರೂರಲ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ನ ಡೈರೆಕ್ಟರ್ ಆದಂತ ವಿಜೇಂದ್ರ ಸರ್ ಆಗ್ಲಿ, ಹಾಗೆ ಸೆಕ್ರೆಟರಿ ಆದಂತ ಆಮು ಲಕ್ಷ್ಮೀನಾರಾಯಣ್ ಸರ್ ಆಗ್ಲಿ, ಅವರ ಒಂದು ಸಪೋರ್ಟ್ ಸಿಸ್ಟಮ್ ಇಂದ ಇವತ್ತು ನಾವು ಇಷ್ಟೊಂದು ಮುಂದುವರೆದಿದ್ದೀರಿ. ಸೊ ಇವತ್ತು ನಮ್ಮ Rural PU college district ಇಂದ ಸ್ಟೇಟ್ ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸ್ಟೇಟ್ ಅಲ್ಲಿ ನಮ್ಮ ಒಂದು ಕಾಲೇಜ್ ರೀಸೌಂಡ್ ಆಗ್ತಾ ಇದೆ ಅಂದ್ರೆ ಬಹಳಷ್ಟು ಹೆಮ್ಮೆ ಆದಂತ ವಿಷಯ ಇವತ್ತು ನಮ್ಮ ತಾಲೂಕಿಗೆ. ಸೊ ನಮ್ಮ ಒಂದು ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ ಸದಾ ಇರುತ್ತೆ. We wish all the best to all our students. ಹಾಗೆ ನಿಮ್ಮ ಒಂದು ಸಪೋರ್ಟ್ ಸಿಸ್ಟಮ್ ಕೂಡ ನಮ್ಮ ಕಾಲೇಜ್ ಮೇಲೆ ಇರ್ಲಿ ಅಂತ ಕೇಳ್ತಾ ಇದ್ದೀನಿ. Thank you so much.
2012 ಅಲ್ಲಿ ನಾನು ಈ ಕಾಲೇಜ್ಗೆ ಎಂಟರ್ ಆಗಿದ್ದು. ಅಷ್ಟು ದಿನಗಳಿಂದ ಸ್ಪೋರ್ಟ್ಸ್ ಅಲ್ಲಿ ನಮ್ದು ಅಂತ ಏನಾದ್ರು ಒಂದು ಪ್ರೂವ್ ಮಾಡ್ಕೊಳಕ್ ಒಂದು ಅವಕಾಶ ಸಿಗುತ್ತಾ ಅಂತ ತುಂಬಾ ಕಾಯ್ತಿದ್ವಿ. ಸೊ ಅವಕಾಶ ಈ ವರ್ಷ ನಮ್ಗೆ ಸಿಕ್ತು. ಸೊ ನಮ್ಮ ಮಕ್ಕಳು ಇವತ್ತು ನಮ್ಮ ಎಲ್ಲ ಸ್ಪೋರ್ಟ್ಸ್ ಪರ್ಸನ್ಸ್ ಯಾರಿದ್ದಾರೆ ಎಲ್ಲರೂ ಕೂಡ ಇವತ್ತು ನಮ್ಮ ಕಾಲೇಜಿನ ಹೆಸರನ್ನ ತಾಲೂಕ್ ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಕೂಡ ಎಲ್ಲರ ಬಾಯಲ್ಲಿ ಏನಪ್ಪಾ ರೂರಲ್ ಕಾಲೇಜ್ ಅವರೇ ಎಲ್ಲಾ ಪ್ರೈಸಸ್ ಹೊಡ್ಕೊಂಡು ಬರ್ತಾ ಇದ್ದಾರಾ ಅನ್ನೋಷ್ಟರವರೆಗೆ ಸೊ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ವಿದ್ಯಾಸಂಸ್ಥೆಯ ಪರವಾಗಿ ಮತ್ತೆ ನಮ್ಮ ಎಲ್ಲಾ ಕಾಲೇಜು, ಹೈಸ್ಕೂಲ್ ಮತ್ತೆ ನಮ್ಮ ಪದವಿ ಕಾಲೇಜಿನ ಪರವಾಗಿ ನಾನು ಶುಭಾಶಯಗಳನ್ನ ಕೋರ್ತೀನಿ. ಸೊ ಈ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ನಮ್ಗೆ ಸಪೋರ್ಟ್ ಕೊಟ್ಟು ಎನ್ಕರೇಜ್ ಮಾಡಿದಕ್ಕಾಗಿ ಮತ್ತೆ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಅನ್ನ ನಮ್ಮಲ್ಲೇ ತಗೋಬೇಕು ಏನೇ ಆಗ್ಲಿ ಅಂತ ಹೇಳಿ ಸೊ ನಮ್ಮಲ್ಲೇ ನಡ್ಸ್ಕೊಡ್ಲಿಕ್ಕೆ ಸೊ ನಮ್ಮ ಮ್ಯಾನೇಜ್ಮೆಂಟ್ ಕಡೆಯಿಂದ ನಮ್ಮ ಕಾರ್ಯದರ್ಶಿಗಳಾಗಿರ್ಬೋದು ಅಥವಾ ವಿಜೇಂದ್ರ ಸರ್ ಅವರಾಗಿರ್ಬೋದು ನಮ್ಗೆ ತುಂಬಾ ಕೋಆಪರೇಟ್ ಮಾಡಿದ್ರು. ಸೊ ಅದರಲ್ಲಿ ನಮ್ಮ ಹೆಸರನ್ನ ನಾವು ಸಂಪಾದನೆ ಮಾಡ್ಕೊಳಕ್ ಅನುಕೂಲ ಆಯ್ತು. ಅದ್ರ ಜೊತೆಗೆ ಮಕ್ಕಳನ್ನ ಸ್ಪೋರ್ಟ್ಸ್ ಆಡಿಸಿ ಅದ್ರಲ್ಲಿ ಎನ್ಕರೇಜ್ ಮಾಡ್ಲಿಕ್ಕೆ ಎಸ್ಪೆಷಲಿ ವಾಲಿಬಾಲ್ ವಿಚಾರದಲ್ಲಂತೂ ನಮ್ಮ ಪ್ರಭಾಕರ್ ಸರ್ ಹೇಳಿ ಏನು ಹೇಳಿ ಮಾಡಿಸಿದ ಹಾಗೇನೆ. ಸೊ ಅವ್ರು ಒಂದ್ ದಿವಸ ಕೂಡ ಮಕ್ಕಳನ್ನ ಬಿಡದೆ ಸೊ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಖೋಖೋ ವಿಚಾರದಲ್ಲಿ ರಾಹುಲ್ ಮತ್ತೆ ನಮ್ಮ ಗೋಪಾಲ್ ಸರ್ ಅವರಿಬ್ಬರಿಗೂ ಕೂಡ ಅದರ ಕ್ರೆಡಿಟ್ ಹೋಗುತ್ತೆ. ಸೊ ಖೋಖೋ ವಿಚಾರದಲ್ಲಿ ನಮ್ಮ ರಾಹುಲ್ ಸರ್ ಮತ್ತೆ ಈವನ್ ಗೋಪಾಲ್ ಸರ್ ಸಾಯಂಕಾಲ 6 ಗಂಟೆ 6:30ವರೆಗೂ ಮಕ್ಕಳನ್ನ ಸೊ ಇಲ್ಲಿ ಇರಿಸ್ಕೊಂಡು ಅವ್ರಿಗೆ ಏನು ಪ್ರಾಕ್ಟೀಸ್ ಮಾಡಿಸಿದ್ರು. ಹಾಗಾಗಿ ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಮತ್ತೆ ನಮ್ಮ ಕಾಲೇಜಿನ ಪರವಾಗಿ. ಥ್ರೋಬಾಲ್ ಇವತ್ತೇನು ನಮ್ಮಲ್ಲಿ District level ಅಲ್ಲಿ ವಿನ್ ಆಗಿದೆ, ಆಗಿರುವಂತ ನಾರಾಯಣ ಸ್ವಾಮಿ ಸರ್ ಅವರು ಹೋಗ್ತಿದ್ರು. ಇಷ್ಟಪಡ್ತೀನಿ. ಅದಷ್ಟೇ ಅಲ್ಲ, ನಮ್ಮ ಎಲ್ಲಾ ಸ್ಟಾಫ್, ನಮ್ಮಲ್ಲಿರುವಂತ ಎಲ್ಲಾ ಸ್ಟಾಫ್ ಕೂಡ, ಹೈಸ್ಕೂಲ್ ಮತ್ತೆ ನಮ್ಮ ಕಾಲೇಜ್ ಸ್ಟಾಫ್ ಎಲ್ಲರೂ ಕೂಡ ಈ ಸ್ಪೋರ್ಟ್ಸ್ ವಿಚಾರದಲ್ಲಿ ಇನ್ವಾಲ್ವ್ ಆಗಿ ಮಕ್ಕಳಿಗೆ ಎನ್ಕರೇಜ್ ಮಾಡಿದ್ದಾರೆ ಮತ್ತೆ ಎಲ್ಲರೂ ಸಾವಕಾಶವಾಗಿ ನಡ್ಕೊಂಡು ಬರ್ಲಿಕ್ಕೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ಸಂಸ್ಥೆ ಮತ್ತೆ ಕಾಲೇಜ್ ಪರವಾಗಿ ಧನ್ಯವಾದಗಳು. ಎಲ್ಲದಕ್ಕಿಂತ ಮಿಗಿಲಾಗಿ ನಾವ್ ಎಷ್ಟು ಸಪೋರ್ಟ್ ಮಾಡಿದ್ರು ಕೂಡ, ಲಾಸ್ಟ್ ಒನ್, ಇದನ್ನ ಸೀರಿಯಸ್ ಆಗಿ ಕೇಳಿಸ್ಕೋಬೇಕು ನೀವು ಕೂಡ. ನಮ್ ಟೀಚರ್ಸ್ ಅಥವಾ ನಮ್ಗೆ ಏನು ಕೋಚ್ ಕೊಡುವಂತವ್ರು ಎಷ್ಟು ಸೀರಿಯಸ್ನೆಸ್ ಆಗಿ ಕೆಲಸ ಮಾಡಿದ್ರು ಸಾಧಿಸ್ಲೇಬೇಕು ಅನ್ನೋ ಛಲ ಯಾರಲ್ಲಿ ಇರ್ಬೇಕು? ಅದನ್ನ ಮಾಡೋರಲ್ಲಿ ಇರ್ಬೇಕು. ಆ ಛಲದಿಂದ ಇವತ್ತು ಎಲ್ಲಾ ನಮ್ಮ sports persons, both boys and girls, ತುಂಬಾ ಛಲ ಇಟ್ಟು ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ಸಂಸ್ಥೆಯ ಪರವಾಗಿ ಮತ್ತೆ ಕಾಲೇಜ್ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಅದಕ್ಕಿಂತ ಮುಖ್ಯವಾಗಿ ನಮ್ಮ ಕಾಲೇಜ್ ಇವತ್ತು ಓವರ್ ಆಲ್ ಚಾಂಪಿಯನ್ಶಿಪ್ ಅನ್ನ ತಗೊಂಡಿದೆ. ಅಂಡ್ ಆಲ್ಸೋ ಇಂಡಿವಿಜುವಲ್ ಚಾಂಪಿಯನ್ ಕೂಡ ನಮ್ಮ ಕಾಲೇಜ್ಗೆನೆ ಬಂದಿದೆ, ಶ್ರೀವಿದ್ಯಾ ಅನ್ನೋ ಒಂದು. ಬರೀ ನಾವು ಗೆದ್ವಿ ಅನ್ನೋದಕ್ಕಿಂತ ಚಾಂಪಿಯನ್ಶಿಪ್ ನಮ್ದಾಗಿದೆ ಅನ್ನೋದು ಇನ್ನಷ್ಟು ಕೂಡ ನಮ್ಗೆ ಖುಷಿ ಆಗಿದೆ District level ಅಲ್ಲಿ. ಸೊ ಹಾಗಾಗಿ ಅವರೆಲ್ಲರೂ ಕೂಡ ಇವತ್ತೇನ್ ರಾಜ್ಯ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ತುಂಬಾ ಹೃದಯದಿಂದ ಹಾರೈಸ್ತಾ, ಈಗಾಗ್ಲೇ ಸರ್ ಅವ್ರು ಹೇಳಿದ ಹಾಗೆ ರಾಜ್ಯ ಮಟ್ಟದಲ್ಲಿ ಕೂಡ ನಮ್ಮ ಕಾಲೇಜಿನ ಹೆಸರು, ಓಕೆ, ಸೊ ಸಾಬೀತುಪಡಿಸುವಂತ ಅವಕಾಶ ಅವ್ರಿಗೆ ದೇವರು ಕೊಡ್ಲಿ ಅಂತ ಹೇಳಿ ಆಶಿಸ್ತಾ, ಮತ್ತೆ ಇದಕ್ಕೆಲ್ಲ ಸಹಾಯ ಸಪೋರ್ಟ್ ಮಾಡಿದಂತ ಎಲ್ಲರಿಗೂ ಕೂಡ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಮಾತನ್ನ ಮುಗಿಸ್ತೀನಿ.
15 ಇಷ್ಟು ವರ್ಷಗಳಿಂದ ಸಾಧನೆ ಅಂದ್ರೆ ಸಾಧನೆ ಮಾಡಬೇಕು. ಸಾಧನೆ ಮಾಡ್ತಾ ಇದ್ರೆ ಫಲ ಸಿಗೋದು. ಸಾಧನೆ ಇಲ್ಲ ಅಂತಂದ್ರೆ ಯಾವ್ದು ಆಗೋದಿಲ್ಲ. ಇವತ್ತು ಎಷ್ಟು ಈ ಶ್ರಮ ಅಂದ್ರೆ ಎಲ್ರದ್ದು ಇದೆ, ಎಲ್ಲ ಉಪನ್ಯಾಸಕರದ್ದು ಇದೆ, ಎಲ್ಲ ಸಹ ಶಿಕ್ಷಕರದ್ದು ಇದೆ, ಮುಖ್ಯ ಶಿಕ್ಷಕರದ್ದು ಇದೆ, ಮೊದಲಿಗೆ ಪ್ರಿನ್ಸಿಪಾಲ್ ಇರ್ಬೋದು, ಎಲ್ರು ಇರ್ಬೋದು, ಗೋಪಾಲ್ ಸರ್ ಇರ್ಬೋದು, ಎಲ್ರದ್ದು ಈ ಅಚೀವ್ಮೆಂಟ್ ಇದೆ. ಮಕ್ಕಳು ಅದಕ್ಕೆ ಜೊತೆಗೆ ಮಕ್ಕಳು ಕೂಡ ಸೇರ್ಕೊಂಡಿದ್ದಾರೆ. ನೀವು ಕಷ್ಟ ಪಡದೆ ಇದ್ರೆ ನಮ್ಮ ಫಲ ಎಲ್ಲಿ ಬರ್ತಾ ಇಲ್ಲ. ನೀವು ಯಾವಾಗ ಕಷ್ಟ ಪಟ್ಟರೆ ಅದು ಫಲ ಸಿಗತ್ತೆ. ನೀವು ಕಷ್ಟ ಪಡ್ಲಿಲ್ಲ ಅಂತಂದ್ರೆ ಫಲನೇ ಇಲ್ಲ.